ನಮಸ್ತೆ, ನಮ್ಮ ಕುಟುಂಬ ಕನ್ನಡ ವ್ಲಾಗ್ಸ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ನಾನು ನಿಮ್ಮ ಪ್ರೀತಿಯ ಕನ್ನಡತಿ ಭಾಗ್ಯ. ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ? ಸೊ ಇವತ್ತು ಸಂಡೇ, ಸಂಡೇ ಮಾರ್ನಿಂಗೇ ವ್ಲಾಗನ್ನು ಶುರು ಮಾಡ್ತಾ ಇದ್ದೀನಿ. ಸೊ ಗೈಸ್, ಎಷ್ಟು ಚಳಿ ಇದೆ ಅಂತ ಅಂದರೆ ಸಂಡೇ ಅಲ್ಲ, ಮಂಡೇ ಅಲ್ಲ, ಯಾವ ದಿನ ಆದರೂ ಬೆಚ್ಚಗೆ ಮಲ್ಕೊಳ್ಳೋಣಪ್ಪ ಅಂತ ಹೇಳಿ ಅನಿಸುತ್ತೆ. ಬಟ್ ತಾಯಿಯಾದ ಕರ್ತವ್ಯ, ಬೆಳಗ್ಗೆ ಬೇಗ ಏಳಲೇಬೇಕು, ಬಾಕ್ಸ್ಗಳನ್ನು ಪ್ರಿಪೇರ್ ಮಾಡಲೇಬೇಕು. ಸೊ ಹೀಗಿರೋ ಕಾರಣ ಸಂಡೇ ಆದರೂ ಚೆನ್ನಾಗಿ ನಿದ್ದೆ ಮಾಡಿ ಒಂದು ಲೈಕ್ ಒಂದು ಎಂಟು ಗಂಟೆ ಒಂಬತ್ತು ಗಂಟೆವರೆಗೂ ಮಲ್ಕೊಳ್ಳೋಣ, ಯಾರಾದರೂ ಬಿಸಿ ಬಿಸಿ ಕಾಫಿ ಅಥವಾ ಟೀ ಮಾಡ್ಕೊಂಡು ತೊಗೊಂಬಂದು ಗುಡ್ ಮಾರ್ನಿಂಗ್ ಅಂತ ಹೇಳಿ ಎಬ್ಬರಿಸ್ತಾರೆ ಅಂತ ಅನ್ಕೋತಾ ಕನ್ಸ್ಕೊಳ್ಳೋ ಟೈಮಲ್ಲಿ ನನ್ನ ಮಗ ಬಂದು, ಅಮ್ಮ ಇವತ್ತು ಪನ್ನೀರ್ ಕಬಾಬ್ ಮಾಡಿಕೊಡಮ್ಮ ಅಂತ ಹೇಳಿ ಕೇಳ್ತಾ ಇದ್ದ. ಅವ್ನು ಕೇಳೋದೆಚ್ಚ, ನಾನು ಮಾಡೋದೆಚ್ಚ ಅಂತ ಹೇಳಿ ಇವತ್ತು ಪನ್ನೀರ್ ಗೋಬಿ ಅಂದರೆ ಲೈಕ್ ಸೇಮ್ ಗೋಬಿ ಹೇಗೆ ಬರುತ್ತೋ ಅದೇ ಥರ ಪನ್ನೀರಲ್ಲಿ ಗೋಬಿನ ಮಾಡ್ತಾ ಇದ್ದೀನಿ. ನಿಮಗೂ ಹಾಗೆ ರೆಸಿಪಿನ ಶೇರ್ ಮಾಡೋಣ ಅಂತ ಹೇಳಿ ಈಗ ವಿಡಿಯೋನ ಶೂಟ್ ಮಾಡ್ತಾ ಇದ್ದೀನಿ. ಆ್ಯಕ್ಚುಲಿ ನಮ್ಮ ಮನೇಲಿ ಪನ್ನೀರು, ಮಶ್ರೂಮು ಇವೆಲ್ಲನೂ ಒಂದು ಮೂರು ತಿಂಗಳಿಗೆ ಒಂದು ಸತಿ ಅಥವಾ ಒಂದು ಸಿಕ್ಸ್ ಮಂತ್ಸ್ಗೆ ಒಂದು ಸತಿ ಈ ಥರನೇ ತೊಗೊಬರ್ತೀವಿ. Because every time ನಾವು ತೊಗೊಳ್ಳೋದಿಲ್ಲ. ಆ್ಯಂಡ್ ಪನ್ನೀರ್ ಅಂದರೆ ನಮ್ಮ ಮನೇಲಿ ನನ್ನ ಮಗ ಆಗಿರಬಹುದು, ನಮ್ಮ ಯಜಮಾನ್ರಾಗಿರ್ಬಹುದು, ಇವರಿಬ್ರಿಗೂ ಹೆಂಗಂದರೆ ಅವ್ರಿಗೆ ಬೇಕು ಅಂದಾಗ ಮಾತ್ರ ಪನ್ನೀರ್ ಬೇಕು, ಅವ್ರಿಗೆ ಬೇಡ ಅಂದಾಗ ನೀವು ಎಷ್ಟೇ ವೆರೈಟಿ ಅದ್ರಲ್ಲಿ ಮಾಡಿಕೊಟ್ರೂ ಅವ್ರಿಗೆ ಅದು ಇಷ್ಟ ಆಗೋದಿಲ್ಲ. ಸರಿ ಆಯಿತು, ಇವಾಗ ನನ್ನ ಮಗನೇ ಕೇಳಿದಾನಲ್ವ, ಆಮೇಲೆ ಇವ್ರೂ ಅಂದರು, ಓ ಹೌದು ಕಣೆ ಜಾಸ್ತಿ ದಿನ ಆಯ್ತಲ್ವ ಮಾಡಿಕೊಡು ಇವತ್ತು ಅಂತ. ಸರಿ ಆಯ್ತಪ್ಪ, ಇಬ್ರಿಗೂ ಮಾಡೋಣ, ನನಗೂ ಸೇರಿಸಿ ಮಾಡ್ಕೊಳ್ಳೋಣ ಅಂತ ಹೇಳಿ ಎರಡು ಪ್ಯಾಕೆಟ್ ಪನ್ನೀರನ್ನು ತಂದಿದ್ದೆ. ಸೊ ಅದನ್ನು ಈಗ ನಾನಿಲ್ಲಿ ಕ್ಯೂಬ್ಸ್ ಥರ, ಅಂದರೆ ಎಷ್ಟು ಸಣ್ಣಗೆ ಅಂದರೆ ಜಾಸ್ತಿ ಸಣ್ಣ ಏನು ಬೇಡ, ಮೀಡಿಯಮ್ ಆಗಿ ನೋಡಿ ಈ ಶೇಪಲ್ಲಿ ಕಟ್ ಮಾಡ್ಕೊಳ್ಳಿ ಸಾಕು. ಸೊ ನೀಟಾಗಿ ಕಟ್ ಮಾಡಿಕೊಂಡು ಇದಕ್ಕೊಂದು ಸ್ವಲ್ಪ ಉಪ್ಪು, ಅರಿಶಿನ, ಖಾರದ ಪುಡಿ ಹಾಕಿ ಮ್ಯಾರಿನೇಟ್ ಮಾಡಿನೂ ಸಹ ಇಡಬಹುದು. ಇಲ್ಲ ನಮಗೆ ಮ್ಯಾರಿನೇಟ್ ಮಾಡೋಕ್ಕೆ ಇಷ್ಟ ಇಲ್ಲ, ನಾವು ಡೈರೆಕ್ಟಾಗಿ ಹಾಗೆ ಹಾಕ್ತೀವಿ ಅನ್ನೋರು ಹಾಗೂ ಸಹ ಹಾಕ್ಕೋಬೋದು. ಅಂದರೆ ಲೈಕ್ ಕೆಲವೊಬ್ಬರಿಗೆ ಅನಿಸುತ್ತಲ್ವ ಪನ್ನೀರ್ ಸ್ವಲ್ಪ ಸಪ್ಪೆ ಸಪ್ಪೆ ಥರ ಇದೆ ಅಂತ. ಸೊ ಆ ಥರ ನಿಮಗೆ ಅನಿಸುತ್ತೆ ಅಂದರೆ ನೀವು ಉಪ್ಪು ಖಾರ ಅದೆಲ್ಲ ಹಾಕ್ಕೋಬೇಕು. ಬಟ್ ನಾನು ಗೋಬಿನ ಸೇಮ್ ನಾವು ಹೇಗೆ ಗೋಬಿ ಇವಾಗ ಫಾರ್ ಎಕ್ಸಾಂಪಲ್ ಹೂಕೋಸಿನ ಗೋಬಿ ಆಗಿರಬಹುದು, ಆಮೇಲೆ ಎಲೆಕೋಸಿಂದು ಗೋಬಿ, ಇದನ್ನೆಲ್ಲ ಮಾಡ್ತೀವಿ ಗೊತ್ತಾ. ಸೊ ಅದೇ ಥರನ ನಾನಿವತ್ತು ಲೈಕ್ ಬ್ಯಾಟ್ರನ್ನ ಕಳಿಸ್ಕೊ ಕಲಿಸ್ಕೊಂಡು ಅದಕ್ಕೆ ಪನ್ನೀರನ್ನು ಹಾಕಿ ಡೀಪ್ ಫ್ರೈ ಮಾಡಿ ಅದಾದಮೇಲೆ ಗೋಬಿ ಮಂಚೂರಿಯನ್ ಹೇಗೆ ಮಾಡ್ತೀವೋ ಸೇಮ್ ಅದೇ ಥರ ಪನ್ನೀರ್ ಮಂಚೂರಿಯನನ್ನು ಮಾಡ್ತಾಯಿದ್ದೀನಿ. ಸೊ ಈಗ ಒಂದು ಬಟ್ಲಿಗೆ ನಾನು ಎರಡು ಟೇಬಲ್ ಸ್ಪೂನು ಅಥವಾ ಒಂದು ಮೂರು ಟೇಬಲ್ ಸ್ಪೂನ್ ಆಗೋಷ್ಟು ಮೈದಾ ಹಿಟ್ಟನ್ನು ತಗೋತಾ ಇದ್ದೀನಿ. ಸೊ ಕಡಲೆ ಹಿಟ್ಟನ್ನು ತೊಗೊಳಕ್ಕೆ ಹೋಗ್ಬಿಡಿ, ಕಡಲೆ ಹಿಟ್ಟು ಹಾಕಿದ್ರೆ ಒಂದು ರೀತಿ ಬೋಂಡ ಥರ ಅನಿಸ್ಬಿಡುತ್ತೆ. ಸೊ ಅದಕ್ಕೆ ಮೈದಾ ಹಿಟ್ಟನ್ನು ತಗೊಳ್ಳಿ. ನಾನಿಲ್ಲಿ ಎರಡು ಪ್ಯಾಕೆಟ್ ಆಗೋಷ್ಟು ಪ್ರಮಾಣವನ್ನು ಶೇರ್ ಮಾಡ್ತಾ ಇದ್ದೀನಿ. ನೀವು ಒಂದು ಪ್ಯಾಕೆಟ್ಗೆ ಹಾಕೋ ಹಾಗಿದ್ರೆ ಒಂದೂವರೆ ಟೇಬಲ್ ಸ್ಪೂನು ಅಥವಾ ಒಂದೂವರೆ ಸ್ಪೂನ್ ಆಗೋಷ್ಟು ನೀವು ಮೈದಾನ ತೊಗೊಳ್ಳಿ. ನಾನಿಲ್ಲಿ ಎರಡು ಪ್ಯಾಕೆಟ್ಗೆ ಮಾಡ್ತಾ ಇರೋದ್ರಿಂದ ಮೂರು ಸ್ಪೂನ್ ಆಗೋಷ್ಟು ಮೈದಾನ ತೊಗೊಂಡಿದ್ದೀನಿ. ಸೊ ಅದೇ ಸ್ವಲ್ಪ ಕಾರ್ನ್ಫ್ಲೋರನ್ನು ಸಹ ತೊಗೊಂಡಿದ್ದೀನಿ. ಆ್ಯಂಡ್ ಇದ್ರ ಜೊತೆಗೇನೆ ಸ್ವಲ್ಪ ಖಾರದ ಪುಡಿ, ಸ್ವಲ್ಪ ಅರಿಶಿನ, ರುಚಿಗೆ ತಕ್ಕಷ್ಟು ಉಪ್ಪು, ಇದನ್ನೆಲ್ಲನೂ ಹಾಕಿ ನೀಟಾಗಿ ಗಂಟುಗಳಿಲ್ಲದೆ ಕಲಿಸ್ಕೊಂಡು ಅದಾದಮೇಲೆ ಕನ್ಸಿಸ್ಟೆನ್ಸಿ, ನಾವಿವಾಗ ಪಕೋಡ ಎಲ್ಲ ಮಾಡ್ತೀವಿ ಗೊತ್ತಾ, ಪಕೋಡ ಮೀನ್ಸ್ ಬಜ್ಜಿ ಬ್ಯಾಟರ್. ಸೊ ಅದಕ್ಕಿಂತ ಇನ್ನೊಂದು ಸ್ವಲ್ಪ ತಿಕ್ಕಾಗಿದ್ರೆ ಸಾಕಾಗತ್ತೆ. ಸೊ ನೀರನ್ನು ಹಾಕ್ಕೊಂಡು ನಾವು ಕಲಿಸ್ಕೋಬೇಕಾಗತ್ತೆ. ಆ್ಯಂಡ್ ಇದ್ರ ಜೊತೆಗೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಸಹ ಹಾಕ್ಕೋಬೇಕು ಗೈಸ್, ಅದನ್ನು ಮರಿಬೇಡಿ. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕೋದ್ರಿಂದ ನಮಗೆ ಒಂದು ರೀತಿ ಡಿಫ್ರೆಂಟ್ ಫ್ಲೇವರ್ ಕೊಡುತ್ತೆ ಅಂತಲೇ ಹೇಳ್ಬೋದು. ಡೆಫಿನೆಟ್ಲಿ ಟ್ರೈ ಮಾಡಿ, ತುಂಬ ಚೆನ್ನಾಗಿರುತ್ತೆ. ಆ್ಯಂಡ್ ಇದೆಲ್ಲ ಬ್ಯಾಟ್ರೆಲ್ಲ ಕಲಸೋ ಅಷ್ಟೊತ್ತಿಗೆ ಆಂಟಿನೂ ಬಂದರು. ಸೊ ಆಂಟಿ ಅವ್ರ ಪಾಡಿಗೆ ಅವ್ರ ಕೆಲಸ ಮಾಡ್ಕೊಳ್ಳೋಕ್ಕೆ ಪಾತ್ರೆ ಎಲ್ಲ ತೊಗೊಂಡು ಮೇಲ್ಗಡೆಗೆ ಹೋದರು. ಸರಿ ಆಂಟಿ, ನೀವು ಬರೋ ಅಷ್ಟೊತ್ತಿಗೆ ನಾನು ಇದನ್ನು ಕಲ್ಸ್ಕೊತೀನಿ ಬನ್ನಿ ಅಂತ. ಸೊ ಭಾನುವಾರ ಅಲ್ವಾ, ಪಾತ್ರೆಗಳೆಲ್ಲ ಜಾಸ್ತಿ ಇರುತ್ತೆ, ಹಾಗಾಗಿ ಬೇಗನೆ ಬನ್ನಿ ಅಂತ ಹೇಳಿನೇ ಹೇಳಿರ್ತೀನಿ ನಾನು. ಅಂದರೆ ಬ್ರೇಕ್ಫಾಸ್ಟ್ ಟೈಮ್ಗೆ ಅಷ್ಟೊತ್ತಿಗೆ ಬಂದು ಕ್ಲೀನ್ ಮಾಡಿಕೊಟ್ಟು ಹೋದರೆ ಬ್ರೇಕ್ಫಾಸ್ಟ್ ಮಾಡಿರ್ತೀನಲ್ಲ, ಸೊ ಆ ಪಾತ್ರೆ ಎಲ್ಲನೂ ಕ್ಲೀನ್ ಆಗಿಬಿಡುತ್ತೆ. ಸೊ that ಮಧ್ಯಾಹ್ನಕ್ಕೆ ನಮ್ಗೆ ಈಸಿ ಆಗುತ್ತೆ ಅಂತ. ಆ್ಯಂಡ್ ಮಧ್ಯಾಹ್ನ ಎಲ್ಲಾದರೂ ಹೋಗಬೇಕು ಅಂತ ಅಂದಾಗೂ ಈಸಿ ಆಗುತ್ತೆ, ಆವಾಗ ಆಂಟಿ ಬರೋದು, ನಾವಿಲ್ಲದೆ ಇರೋದು, ಹೀಗೆಲ್ಲ ಸುಮ್ಮನೆ ಯಾಕೆ ಅಂತ ಹೇಳಿ. ಆಮೇಲೆ ಹೇಗಿದ್ರು ಇವಾಗ ಗೋಬಿನೂ ಮಾಡ್ತಾಯಿದ್ದೀನಲ್ಲ, ಸೊ ಈ ಪಾತ್ರೆಗಳನ್ನು ಬೇಗ ಬೇಗನೆ ಕೊಟ್ಬಿಡೋಣ ಅಂತ ಹೇಳಿ ಇಲ್ಲಿ ನಾನು ಮಾಡ್ತಾಯಿದ್ದೀನಿ. ಆಮೇಲೆ ಅದಕ್ಕೇ ವಾಯ್ಸ್ ಮ್ಯೂಟ್ ಇಕ್ಕಿದ್ದೀನಿ, because ಮಾತಾಡ್ತಾ ಇದ್ವಿ, ಮತ್ತು ಯಾಕೆ ಬೇಡ ಅಂತ ಹೇಳಿ ಮ್ಯೂಟ್ ಮಾಡಿ ವಾಯ್ಸ್ ಓವರನ್ನು ಕೊಡ್ತಾಯಿದ್ದೀನಿ. ಸೊ ಈಗ ನಾವು ಕಲಸಿಟ್ಕೊಂಡಿರ್ತಕ್ಕಂತಹ ಬ್ಯಾಟರ್ಗೆ ಪನ್ನೀರನ್ನು ನಾವೇನು ಕಟ್ ಮಾಡಿದ್ವಲ್ಲ, ಆದಷ್ಟು ಸಣ್ಣ ಸಣ್ಣದಾಗಿ ಕಟ್ ಮಾಡ್ಕೊಳ್ಳಿ, ಹಾಗಂತ ಜಾಸ್ತಿ ಸಣ್ಣ ಕಟ್ ಮಾಡ್ಕೋಬೇಡಿ. ವಿಡಿಯೋದಲ್ಲಿ ತೋರಿಸುವಂತಹ ಒಂದು ಮೆಷರ್ಮೆಂಟ್ಗೆ ನೀವು ಕಟ್ ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ. ಸೊ ಈಗ ಇದಕ್ಕೆಲ್ಲನೂ ಅದನ್ನು ಹಾಕಿ ಎಣ್ಣೆಯಲ್ಲಿ ನೀಟಾಗಿ ಡೀಪ್ ಫ್ರೈ ಮಾಡ್ಕೋಬೇಕು. ನಾನು ಡೀಪ್ ಫ್ರೈ ಮಾಡೋದು ವಿಡಿಯೋ ಮಾಡಿಲ್ಲ, because ನಾನು ಹೇಳಿದ್ನಲ್ವ ಆಂಟಿ ಬೇಗ ಕ್ಲೀನ್ ಮಾಡಿಬಿಡ್ತಾರೆ, ಮತ್ತೆಲ್ಲ ಪಾತ್ರೆಗಳು ರಾಶಿ ಆಗಿಬಿಡುತ್ತೆ ಅಂತ ಹೇಳಿ ನಾನು ಬೇಗ ಬೇಗ ಅದನ್ನು ಡೀಪ್ ಫ್ರೈ ಮಾಡಿ ಆ ಪಾತ್ರೆಗಳು ಏನೇನು ಬಿದ್ದಿತ್ತು ಎಲ್ಲನೂ ಆಂಟಿ ಕೊಟ್ಟು ಕಳಿಸಿ ಎಲ್ಲ ಕ್ಲೀನ್ ಮಾಡಿ, ಅಂದರೆ ಕಂಪ್ಲೀಟ್ ಒಂದು ಸೈಡಿಂದ ಕ್ಲೀನ್ ಮಾಡಿಕೊಡೋ ಥರ ಪಾಪ ಮಾಡ್ತಾಯಿದ್ರು. ಆಮೇಲೆ ಇನ್ನು ಮಿಕ್ಕಿರೋ ಬ್ಯಾಟ್ರಿಗೆ ನಾನಿಲ್ಲಿ ಆನಿಯನ್ ಕಟ್ ಮಾಡಿ ಪಕೋಡ ಮಾಡ್ತೀವಿ ಗೊತ್ತಾ ಗೈಸ್, ಸೊ ಆ ಥರ ಪಕೋಡ ಕನ್ಸಿಸ್ಟೆನ್ಸಿಗೆ ಮಾಡಿದ್ದೆ. ಆಮೇಲೆ ಈಗ ಗೋಬಿ ಮಂಚೂರಿಯನ್ ಮಾಡೋಕ್ಕೆ, ಅಂದರೆ ಪನ್ನೀರ್ ಮಂಚೂರಿಯನ್ ಮಾಡೋದಕ್ಕೆ ಕ್ಯಾಪ್ಸಿಕಮ್ಮು ಮತ್ತು ಆನಿಯನ್ನ ಸಣ್ಣ ಸಣ್ಣದಾಗಿ ಕಟ್ ಮಾಡಿದ್ದೀನಿ. ಸೊ ಈಗ ನಾನು ಆಗಲೇ ಹೇಳಿದ್ನಲ್ವ ನೋಡಿ, ಆಂಟಿ ಪಾಪ ನೀಟಾಗಿ ನಾನು ಇದೇ ಬಾಣಲಿಲೇ ಫ್ರೈ ಮಾಡಿದ್ದೆ, ನೀಟಾಗಿ ತೊಳ್ಕೊಟ್ಟಿದ್ದಾರೆ. ಸೊ ಈಗ ಅದೇ ಬಾಣಲಿನ ಇಟ್ಟು ನಾವೇನು ಫ್ರೈ ಮಾಡಿದ್ವಿ ಗೊತ್ತಾ ಪನ್ನೀರನ್ನು, ಸೊ ಅದೇ ಆಯಿಲನ್ನು ಒಂದು ಎರಡು ಸ್ಪೂನ್ ಆಗೋಷ್ಟು ಹಾಕ್ಕೋತಾ ಇದ್ದೀನಿ. ಸೇಮ್ ನೀವು ಗೋಬಿ ಮಂಚೂರಿಯನ್ ಹೆಂಗೆ ಮಾಡ್ತೀರೋ ಅದೇ ಥರ ಮಾಡಿ, ಬಟ್ ಅದರಲ್ಲಿ ಒಂದು ಸೀಕ್ರೆಟ್ ಸೀಕ್ರೆಟಾಗಿ ಮಾಡುವಂತಹ ಒಂದು ಇಂಗ್ರೀಡಿಯೆಂಟ್ಸ್ ಇದೆ. ಸೊ ಅದನ್ನು ಹಾಕ್ಕೋಬೇಕು. ಅದು ಏನು ಅಂತ ಹೇಳಿ ನಾನು ಶೇರ್ ಮಾಡ್ತೀನಿ. ಇನ್ನು ಆ ಕಡೆ ಸ್ವಲ್ಪ ಎಣ್ಣೆನೂ ಲೈಕ್ ಇದೇ ಬಾಣಲಿಲೇ ಇಡ್ಬೋದಿತ್ತು, ಬಟ್ ನನಗೆ ಈ ಬಾಣಲಿಯಲ್ಲಿ ಎಣ್ಣೆ ಸ್ವಲ್ಪ ಕಡಿಮೆ ಇರುತ್ತೆ. ಆ ಕಡೆ ಇರೋ ಬಾಣಲಿ ಆದರೆ ಸ್ವಲ್ಪ ಎಣ್ಣೆ ಜಾಸ್ತಿ ತೊಗೊಳುತ್ತೆ ಅನಿಸುತ್ತೆ. ಸೊ ಹಾಗಾಗಿ ಅದಕ್ಕೆಲ್ಲ ಎಣ್ಣೆನ ಟ್ರಾನ್ಸ್ಫರ್ ಮಾಡಿ ಇಟ್ಟಿದ್ದೀನಿ, ಸಾಯಂಕಾಲ ವಡೆ ಏನಾದರೂ ಮಾಡ್ಕೊಳ್ಳೋಣ ಅಂತ ಹೇಳಿ. ಸೊ ಈಗ ಎಣ್ಣೆ ಸ್ವಲ್ಪ ಬಿಸಿ ಆದಮೇಲೆ ಅದಕ್ಕೆ ಕಟ್ ಮಾಡಿರ್ತಕ್ಕಂಥ, ಅಂದರೆ ಸಣ್ಣ ಸಣ್ಣದಾಗಿ ಕಟ್ ಮಾಡಬೇಕು, ಜಾಸ್ತಿ ದೊಡ್ಡದಾಗಿ ಕಟ್ ಮಾಡೋಕ್ಕೆ ಹೋಗಬೇಡಿ. ಸಣ್ಣ ಸಣ್ಣದಾಗಿ ಕಟ್ ಮಾಡಿರುವಂತಹ ಕ್ಯಾಪ್ಸಿಕಮ್ ಮತ್ತು ಈರುಳ್ಳಿಯನ್ನು ಹಾಕಿ ಚೆಂದ ಫ್ರೈ ಮಾಡಬೇಕು ಗೈಸ್. ಅದು ಕ್ಯಾಪ್ಸಿಕಮ್ ಎಲ್ಲ ಸ್ವಲ್ಪ ಸಾಫ್ಟ್ ಆಗಬೇಕು. ಸೊ ಅಲ್ಲಿವರೆಗೂ ನಾವು ಫ್ರೈಯನ್ನು ಮಾಡ್ಕೋಬೇಕು. ನಾನಿಲ್ಲಿ ಸ್ವಲ್ಪ ಪಾಸ್ ಮಾಡಿ ಅದಾದಮೇಲೆ ವೀಡಿಯೋನ ಶೂಟ್ ಮಾಡ್ತೀನಿ, because ಆಮೇಲೆ ನಿಮ್ಗೆ ಗೊತ್ತಿಲ್ದಿರಾ ಅಯ್ಯೋ ಆಯ್ತಲ್ಲ ಹಾಕ್ಬಿಡೋಣ, ನೋ, ಸ್ವಲ್ಪ ಫ್ರೈ ಆಗಲಿ. ಸೊ ನಾನಿಲ್ಲಿ ಸ್ವಲ್ಪ ಕಟ್ ಮಾಡಿ ಸ್ಪೀಡ್ ಮಾಡಿದ್ದೀನಿ, ನಿಮ್ಗೆ ಅರ್ಥ ಆಗಲಿ ಅಂತ ಹೇಳಿ. ಸೊ ಈಗ ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಅದ್ರ ಜೊತೆಗೇನೆ ಹಾಕಿ ಅದನ್ನು ಸಹ ಹಸಿ ವಾಸನೆ ಹೋಗೋವರೆಗೂ ಬಿಟ್ಟು, ಈಗ ಆ ಸೀಕ್ರೆಟ್ ಇಂಗ್ರೀಡಿಯೆಂಟ್ಸ್ ಯಾವುದು ಅಂತ ಹೇಳಿ ತೋರಿಸ್ತಾ ಇದ್ದೀನಿ. ಒಂದು ಪುಟಾಣಿ ಬಟ್ಲನ್ನು ತಗೊಳ್ಳಿ, ಅದಕ್ಕೆ ಒಂದು ಸ್ಪೂನು, ಅಂದರೆ ನಾವು ಇವಾಗ ಟೀ ಪುಡಿ ಎಲ್ಲ ಹಾಕ್ತೀವಲ್ಲ, ಆ ಸ್ಪೂನಲ್ಲಿ ಒಂದು ಒಂದು ಸ್ಪೂನ್ ಆಗೋಷ್ಟು ಕಾರ್ನ್ಫ್ಲೋರನ್ನು ಹಾಕ್ಕೊಂಡು ಅದಕ್ಕೆ ಒಂದು ಎರಡರಿಂದ ಮೂರು ಟೇಬಲ್ ಸ್ಪೂನ್ ಆಗೋಷ್ಟು ನೀರನ್ನು ಹಾಕಿ, ಲೈಕ್ ನಾವಿವಾಗ ಸೂಪ್ ಎಲ್ಲ ಮಾಡ್ತೀವಿ ಗೊತ್ತಾ, ಸೇಮ್ ಅದೇ ಕನ್ಸಿಸ್ಟೆನ್ಸಿಗೆ ನೀವು ನೀರನ್ನು ಹಾಕ್ಕೊಂಡು ಗಂಟುಗಳಿಲ್ಲದೆ ಬ್ಯಾಟರನ್ನು ರೆಡಿ ಮಾಡ್ಕೊಳ್ಳಿ. ಸ್ವಲ್ಪ ಇದು ಹಾಕೋದ್ರಿಂದನೇ ಆ್ಯಕ್ಚುಲಿ ಇದನ್ನು ಹಾಕೋದ್ರಿಂದನೇ ನಮಗೆ ಪನ್ನೀರ್ ಮಂಚೂರಿಯನ್ ಟೇಸ್ಟ್ ಅನ್ನೋದು ಸೇಮ್ ರೆಸ್ಟೋರೆಂಟ್ ಸ್ಟೈಲಲ್ಲಿ ಹೆಂಗೆ ನಾವು ದುಡ್ಡು ಕೊಟ್ಟು ಆರ್ಡ್ರ್ ಮಾಡಿ ತೊಗೋತೀವಿ ಗೊತ್ತಾ, ಸೇಮ್ ಅದೇ ಥರ ಇರುತ್ತೆ. ಡೆಫಿನೆಟ್ಲಿ ಈ ರೆಸಿಪಿನ ನೀವು ಟ್ರೈ ಮಾಡಿ ನನಗೆ ಕಮೆಂಟ್ ಮಾಡಲೇಬೇಕು. ಓಕೆ, ಸೊ ಸ್ವಲ್ಪ ತೆಳುವಾಗಿ ಕಲಿಸ್ಕೋಬೇಕಾಗತ್ತೆ. ನಾನು ಹೇಳ್ದಾಗೇ ಒಂದು ಎರಡರಿಂದ ಮೂರು ಟೇಬಲ್ ಸ್ಪೂನ್ ನೀರಾದರೆ ಸಾಕಾಗತ್ತೆ ನೋಡಿ. ಈ ಕನ್ಸಿಸ್ಟೆನ್ಸಿಗೆ ಕಲಿಸ್ಕೋಬೇಕು. ಈಗ ನೀವು ಒಗ್ಗರಣೆಗೆ ಹಾಕ್ತಾ ಹಾಕ್ತಾನೆ ಇದನ್ನು ಸೈಡಿಗೆ ಇಟ್ಕೊಬಿಡಿ. ಸೊ ಇದಾದಮೇಲೆ ಗೋಬಿ ಏನು ನಾವು ಮಾಡ್ತೀವಲ್ಲ ಪನ್ನೀರ್ ಮಂಚೂರಿಯನು, ಸೊ ಅದೇ ಬಾಣಲಿಗೆ ಸ್ವಲ್ಪ ಟೊಮೊಟೊ ಸಾಸು, ಟೊಮೊ ಸ್ವಲ್ಪ ಸೋಯಾ ಸಾಸು, ಆಮೇಲೆ ನಾವು ಫ್ರೈ ಮಾಡಿರುವಂತಹ ಪನ್ನೀರ್ ಪೀಸಸನ್ನು ಹಾಕಿ ಚೆನ್ನಾಗಿ ಫ್ರೈ ಮಾಡಿ ಅದ್ರ ಜೊತೆಗೆ ನಾವು ಕಾರ್ನ್ಫ್ಲೋರ್ ಏನು ಕಲಿಸ್ಕೊಂಡಿದ್ದೀವಲ್ಲ ಅದು ಹಾಕಿ ಕಲಸಿದ್ರೆ ನಮಗೆ ಪನ್ನೀರ್ ಮಂಚೂರಿಯನ್ ಮನೇಲೇ ಸಿದ್ಧ ಆಗತ್ತೆ. ಡೆಫಿನೆಟ್ಲಿ ನೀವು ಟ್ರೈ ಮಾಡಿ. ಇನ್ನು ತಮ್ನೇಲಲ್ಲಿ ಹಾಕಿರೋದ್ರ ಬಗ್ಗೆ ಈಗ ಶೇರ್ ಮಾಡ್ತೀನಿ. ಯಾಕೆ ಅಂತಂದರೆ ತುಂಬ ಜನ ವೆಯ್ಟ್ ಮಾಡ್ತಿರ್ತೀರ, ಅಕ್ಕ ಇನ್ನೂ ಶೇರ್ ಮಾಡಿಲ್ವಲ್ಲ ಇದ್ರ ಬಗ್ಗೆ ಅಂತ ಹೇಳಿ. ಸೊ ನಿನ್ನೆ ಒಂದು ವೀಡಿಯೋನ ಅಪ್ಲೋಡ್ ಮಾಡಿದ್ದೆ ನಾನು, ಫ್ರೀ ಬಸ್ಸಲ್ಲಿ ಹೋಗಿ ಬಂದೆ ಅಂತ. ಅದಕ್ಕೆ ಒಬ್ಬರು ಕಮೆಂಟ್ ಮಾಡಿದರು, ಅವರು ಯಾಕೆ ಸೀಸ್ ತಗೊಳ್ಳಲ್ಲ ನೀವು, ತಗೋಬೇಕಲ್ವಾ, ರಿಚ್ ಪೀಪಲ್ಸೇ ತಗೋತಾ ಇದ್ದಾರೆ, ನಿಮ್ಗೇನು ಕಡಿಮೆ, ನೀವು ತಗೋಬೇಕಲ್ವಾ ಅಂತ ಹೇಳಿದರು. ಬಟ್ ನಮ್ಮ ಯಜಮಾನ್ರು ಅವತ್ತಿಂದ ಇವತ್ತರೆಗೂ ಅದ್ರದ್ದು ವೀಡಿಯೋನೇ ನಾನು ಶೇರ್ ಮಾಡಿದ್ದೀನಿ, ಯಾರಾದರೂ ನೋಡಿಲ್ಲ ಅಂದರೆ ನೋಡಿ. ಅವ್ರು ಹೇಳಿದ್ದು ನಾನು ತಪ್ಪು ಅಂತ ನಿಜ ಹೇಳ್ತಾ ಇಲ್ಲ. Thank you so much sis, ನೀವು ಶೇರ್ ಮಾಡಿದ್ದಕ್ಕೆ. ಬಟ್ ನಮ್ಮ ಯಜಮಾನ್ರು ಅವ್ರದ್ದೇ ಆದಂಥ ಒಂದು ಎಥಿಕ್ಸಲ್ಲಿ ಬದುಕ್ತಾ ಇದ್ದಾರೆ. ಓಕೆ, ನಾನು ಅಷ್ಟೇ, ಅವರು ತೋರಿಸ್ಕೊಟ್ಟಂತಹ ಹಾದಿಯಲ್ಲೇ ನಾನು ಸಹ ಬದುಕ್ತಾ ಇದ್ದೀನಿ. ಸೊ ಸರ್ಕಾರ ಕೊಡೋದು ಬಡವರಿಗೆ ಸಹಾಯ ಆಗಲಿ ಅಂತ. ಓಕೆ, ನೀವು ಹೇಳ್ದಾಗೇನೆ ಶ್ರೀಮಂತರು ಕೆಲವೊಬ್ಬರು ಇರ್ತಾರೆ, ದುಡ್ಡಿನ ದುರಾಸೆ ಇರ್ತಕ್ಕಂಥ ಮನುಷ್ಯರು. ಸೊ ದುಡ್ಡಿನ ದುರಾಸೆ ಎಷ್ಟಿರುತ್ತೆ ಅಂತಂದರೆ, ಕಸದಲ್ಲಿ ಒಂದು ರೂಪಾಯಿ ಬಿದ್ದಿದ್ರೂ ಹೋಗ್ಲಿ ಬಿಡು ಪಾಪ ಅವ್ರು ತಗೊಳ್ಳಿ ಅನ್ನೋ ಥರ ಮನಸ್ಥಿತಿ ಅವ್ರಿಗಿರೋದಿಲ್ಲ. ಅಯ್ಯೋ ನಾನು ಒಂದು ರೂಪಾಯಿ ನೀನು ತಗೋಬಿಟ್ಟ ಅಂತ ಜಗಳ ಮಾಡೋ ಬುದ್ಧಿ ಇರುತ್ತೆ. ಅಂದರೆ ಅಷ್ಟರ ಮಟ್ಟಿಗೆ ಅವರಿಗೆ ದುಡ್ಡಿನ ಹುಚ್ಚು ಅಂತ ಹೇಳಿ ಹಿಡಿದು ಬಿಟ್ಟಿರುತ್ತೆ. ಸೊ ರಿಚ್ ಪೀಪಲ್ಸು ಒಳ್ಳೆ ಮನಸ್ಸಿರೋರು ಯಾರುವೇ ಈ ಥರ ಬಡವ್ರಿಗೆ ಅಂತ ಕೊಟ್ಟಿರೋದನ್ನು ಅವ್ರು ತಗೊಳ್ಳೋದಿಲ್ಲ. ಓಕೆ, ಕೆಲವೊಬ್ಬರು ಇರ್ತಾರೆ, ಲೈಕ್ ಹೇಳ್ತೀವಲ್ಲ, ತುಂಬ ಕಂಜೂಸ್ ಇರ್ತಾರೆ, ಅಯ್ಯೋ ನಾವ್ಯಾಕೆ ಬಿಡಬೇಕು ಹಾಗೆ ಆ ಥರ ಯೋಚನೆ ಮಾಡೋರು ಸಹ ತಗೋತಾರೆ. ಬಟ್ ನಮಗೇನು ಅಂತಂದರೆ ಸರ್ಕಾರ ಮಾಡಿರೋದು ಪಾಪ ಏನೂ ಇಲ್ಲದೆ ಇರುವಂತಹ ಬಡವರಿಗೆ ಅಲ್ವಾ. ಭಗವಂತ ನಮ್ಗೆ ಅಷ್ಟೋ ಇಷ್ಟೋ ಕೊಟ್ಟಿದ್ದಾನೆ, ಸೊ ಇರೋದ್ರಲ್ಲೇ ನಾವು ಖುಷಿಯಾಗಿರೋಣ ಅಂತ ಹೇಳಿ ಅಷ್ಟೇನೇನೆ. ಹಾಗಂತ ನಾವೇನೋ ಶ್ರೀಮಂತರು ನಾವ್ಯಾಕೆ ತಗೋಬೇಕು, ಸೀರಿಯಸ್ಲಿ ಆ ಥರ ಅಂತೂ ಅಲ್ವೇ ಅಲ್ಲ. ದುಡ್ಡಿರೋ ದುರಾಂಕಾರಿಗಳಿಗೆ ಎಷ್ಟು ಅಂದರೂ ಕಡಿಮೆ ಅನ್ನೋ ಥರ ಕೆಲವೊಬ್ಬರು ದುಡ್ಡಿದ್ರೂ ಪರವಾಗಿಲ್ಲ, ಅಯ್ಯೋ ಬಿಡು ಸರ್ಕಾರ ಕೊಡ್ತಾರದು ನಮಗೆ ತಾನೆ ಅನ್ನೋ ಥರ ಯೋಚನೆ ಮಾಡ್ತಾರೆ. ಬಟ್ ನಮ್ಮ ಮನೇಲಿ ಡೆಡ್ ಆಪೋಸಿಟ್. ಯಾಕಂದರೆ ಇವನ್ ನಮ್ಮ ಯಜಮಾನ್ರಾಗಿರಬಹುದು, ನಮ್ಮ ಫ್ಯಾಮಿಲಿಲಿ ಒಂದು ಮೂರು ನಾಲ್ಕು ಜನ ಅದಕ್ಕೆ ಅಂತಲೇ ಅಂದರೆ ಎಥಿಕ್ಸ್ ಇಟ್ಕೊಂಡೇ ಜೀವನ ಮಾಡ್ತಾಯಿದ್ದೀವಿ ನಾವು. ಸೊ ನಮ್ಗೆ ಏನಂದರೆ ಗೃಹಲಕ್ಷ್ಮಿ ಆಗಿರಲಿ, ಅದು ಯಾವುದು ವಿದ್ಯುತ್ದು ಅದಾಗಿರಲಿ, ಸರಿ ಇಲ್ಲದೇ ಇರೋರಿಗೆ ಕೊಡಲಿ, ನಮ್ಮ ಕೈಲಿ ಇದೆಯಲ್ಲ ಸಾಕು, ನಾವು ಬೇಡ ಅನ್ನೋ ಥರ. ನನಗೆ ರೇಷನ್ ಕಾರ್ಡು ಇದೆ, ಎಲ್ಲವೂ ಇದೆ. ಆಮೇಲೆ ನಮ್ಮೂರಿನ ಅಂಗನವಾಡಿ ಟೀಚರು ಸಹ ಬಂದು ನನ್ನನ್ನು ಕೇಳಿದರು, ಭಾಗ್ಯ ಯಾಕೆ ಮಾಡಿಸಲ್ದಿಲ್ವಾ ನೀವು ಅಂತ. ಅದಕ್ಕೆ ನಾನು ಒಂದೇ ಮಾತು ಹೇಳಿದೆ, ಇಲ್ಲ ಮೇಡಮ್ ಇಲ್ಲದೇ ಇರೋರಿಗೆ ಕೊಡಿ ಪರವಾಗಿಲ್ಲ ಅಂತ ಹೇಳಿ. ಬಟ್ ಅದಕ್ಕೆ ಅಂತಲೇ ಪಾಪ ಇವಾಗ ಕೆಲ್ಸಕ್ಕೆ ಹೋಗೋರೆಲ್ಲ ಹೆಣ್ಮಕ್ಳು ಇರ್ತಾರೆ ಗೊತ್ತಾ, ಅವ್ರಿಗೆಲ್ಲ ಎಷ್ಟು ಹೆಲ್ಪ್ ಆಗುತ್ತೆ. ಸೊ ನಮ್ಮದನ್ನು ನಾವು ಬಿಟ್ಟುಕೊಟ್ರೆ ಇನ್ನೊಂದಿಬ್ರಿಗಾದರೂ ಅದು ಹೆಲ್ಪ್ ಆಗತ್ತೆ. ಸೊ ಈಗ ಸರ್ಕಾರನೂ ತಮ್ಮದೇ ಆದಂತಹ ಬಡ್ಜೆಟ್ ಆಗಲಿ ಇನ್ನೊಂದಾಗಲಿ ಮಾಡ್ತಾ ಇರ್ತಾರೆ. ಯಾಕೆ ಬಡವರಿಗೆ ಅಂತ ಹೇಳಿ ಫ್ರೀ ಫ್ರೀ ಅಂತ ಮಾಡಿರೋದು. ಇವನ್ ಬಸ್ಸು ಅಷ್ಟೇ, ಅದಾದರೂ ಯೂಸ್ ಮಾಡ್ಕೊಳ್ಳೋಣ, ಯಾಕಂದರೆ ನಾವು ಇದ್ದೀವಿ ಅಂತ ಗೊತ್ತಾಗಬೇಕಲ್ವಾ. ಸೊ ಅದಾದರೂ ಯೂಸ್ ಮಾಡ್ಕೊಳ್ಳೋಣ ಅಂತ ಹೇಳಿ ನಾನು ಫ್ರೀ ಬಸ್ಸಲ್ಲಿ ಓಡಾಡ್ತಾ ಇದ್ದೀನಿ. ಬಿಟ್ಟರೆ ಮೇ ಬಿ ಅದೂ ಬೇಡ ಅಂತ ಹೇಳ್ಬಿಡ್ತಿದ್ರು, ನನಗೆ ಗೊತ್ತಿಲ್ಲ ನಮ್ಮ ಯಜಮಾನ್ರು. ಆ್ಯಂಡ್ ಇನ್ನೊಂದೇನು ಅಂತಂದರೆ, ರಾಜಕಾರಣದಲ್ಲಿ ಅಂದರೆ ರಾಜಕೀಯದಲ್ಲಿ ನಮ್ಮ ಯಜಮಾನ್ರಿಗೂ ತುಂಬ ಆಸಕ್ತಿ ಇದೆ. ಬ್ಯಾಂಕ್ ಒಂದು ಕೆಲಸ ಇಲ್ಲ ಅಂದ ಅಂದಿದ್ದಿದ್ರೆ ಮೇ ಬಿ ಅವರೂ ಇದಕ್ಕೆ ಇಳಿದ್ಬಿಡ್ತಾಯಿದ್ರು. ಬಟ್ ನಮ್ಮದೇ ಆದಂತಹ ಒಂದಷ್ಟು ಜವಾಬ್ದಾರಿಗಳಿದೆ. ಸೊ ಆ ಜವಾಬ್ದಾರಿಗಳೆಲ್ಲ ನಾವು ಸ್ವಲ್ಪ ಫೈನಾನ್ಷಿಯಲಿ ಓಕೆ ಓಕೆ ಬೆಟರ್ ಅಂತ ಅನಿಸಿದ್ರೆ ನೆಕ್ಸ್ಟ್ ಅವರು ರಾಜಕೀಯಕ್ಕೆ ಹೋಗಬೇಕು ಅಂತಲೇ ಅವರ ಒಂದು ಥಾಟ್ ಇರೋದು. Because ಏನು ಗೊತ್ತಾ, ರಾಜಕಾರಣಿಗಳು ಅಂತ ಅಂದರೆ ಎಲ್ಲರೂ ಕೆಟ್ಟವರು ಅಂತ ನಾನು ಹೇಳೋದಿಲ್ಲ ಗೈಸ್. ಎಲ್ಲರೂ ಒಬ್ಬೊಬ್ಬರಿಗೆ ಒಂದೊಂದು ಥರ. ಕೆಲವೊಬ್ಬರು ಬಡವ್ರಿಗೆ ಸಹಾಯ ಮಾಡಬೇಕು ಅಂತಲೇ ಆ ಫೀಲ್ಡಿಗೆ ಬರ್ತಾರೆ, ಇನ್ನು ಕೆಲವರು ದುಡ್ಡು ಮಾಡಬೇಕು ಅಂತಲೇ ಬರ್ತಾರೆ. ಬಟ್ ನಮ್ಮ ಯಜಮಾನ್ರು ಬಡವ್ರಿಗೆ ಒಳ್ಳೇದೇ ಮಾಡೋದು, ಒಳ್ಳೇದು ಮಾಡಬೇಕು, ಇಲ್ಲದೇ ಇರೋರಿಗೆ ಏನಾದರೂ ಸಹಾಯ ಮಾಡಬೇಕು ನಮ್ಮ ಕೈಯಲ್ಲಿ ಅನ್ನೋ ಒಂದು ಥಾಟನ್ನು ಇಟ್ಕೊಂಡು ಅವರು ರಾಜಕೀಯಕ್ಕೆ ಹೋಗಬೇಕು ಅಂತ ಇದೆ. ಬಟ್ ನೋಡೋಣ, ರಾಯರ ಆಶೀರ್ವಾದ ಯಾವಾಗ ಆ ಒಂದು ಗಳಿಗೆ ಬರುತ್ತೋ ಅವತ್ತು ನಾನು ಶೇರ್ ಮಾಡೇ ಮಾಡ್ತೀನಿ. ಬಟ್ ಅಟ್ ಪ್ರೆಸೆಂಟ್ ನಮಗಿರುವಂತಹ ಫೈನಾನ್ಷಿಯಲಿ ಕಮಿಟ್ಮೆಂಟ್ ಆಗಿರಲಿ, ನಮ್ಮದೇ ಆದಂತಹ ಕೆಲವೊಂದು ಜವಾಬ್ದಾರಿಗಳಾಗಿರಲಿ, ಸೊ ಅದು ಇರೋದಕ್ಕೆ ನಮಗೆ ಈ ಥರ ಅನ್ನೆಸೆಸರಿ ಕೆಲಸ ಇಲ್ಲದೆ ಓಡಾಡೋಕ್ಕಾಗೋದಿಲ್ಲ. ಸೊ ಅದಕ್ಕೊಂದು ಟೈಮುಗಳಿಗೆ ಬರಬೇಕು. ಆ್ಯಂಡ್ ಇದು ಕೇಳಿದ್ರಿ, ಅದಕ್ಕೇ ನಾನು ಆನ್ಸರ್ ಮಾಡಿದ್ದೀನಿ. ಸೊ ರಿಚ್ ಪೀಪಲ್ಸ್ ಎಲ್ಲ ತೊಗೋತಾರೆ, ನಾವು ಯಾಕೆ ತೊಗೋಬಾರ್ದು ಅಂತ. ಹೌದು, ರಿಚ್ ಪೀಪಲ್ಸ್ ತಗೋತಾರೆ, ಅವರಿಗೆ ದುರಾಸೆ ಅಂತಲೇ ಹೇಳೋಕ್ಕೆ ಇಷ್ಟಪಡ್ತೀನಿ ನಾನು, ಬೇರೆ ಏನೂ ಹೇಳೋದಿಲ್ಲ. ದುರಾಸೆ ಇರೋರ್ಗೆ ಎಷ್ಟು ಕೊಟ್ಟರು ಕಡಿಮೆನೇ, ಬಟ್ ನಮ್ಮ ಕೈಯಲ್ಲಿ ಆಗಿಲ್ಲ ಅಲ್ಲ, ಬೇರೆಯವ್ರಿಗಾದರೂ ಹೆಲ್ಪ್ ಆಗಲಿ ಅನ್ನೋದು ಯೋಚನೆ ಮಾಡೋದು ಅದು ನಮ್ಮ ಒಳ್ಳೆತನ. ಇವಾಗಲ್ಲದೆ ಇದ್ರೂ ಭಗವಂತ ಮುಂದೆ ಆದರೂ ಏನಾದರೂ ಒಂದು ಒಳ್ಳೇದಾಗೋ ಥರ ನಮಗೆ ಒಳ್ಳೊಳ್ಳೆ ಕಾರ್ಯಗಳನ್ನು ಮಾಡೋ ಶಕ್ತಿನ ನಮಗೆ ಕೊಡ್ತಾರೆ. ಓಕೆನಾ, ಆ ಥರ ಥಿಂಕ್ ಮಾಡೋಣ. ಇನ್ನು ಬೆಳಗ್ಗೆ ಬ್ರೇಕ್ಫಾಸ್ಟ್ ಎಲ್ಲ ಮಾಡಿಕೊಂಡು ಬೆಂಡೆಕಾಯಿ ಸಾಂಬಾರು, ಆಮೇಲೆ ರೈಸು, ಗೋಬಿ, ಸಾರಿ ಪನ್ನೀರ್ ಮಂಚೂರಿಯನ್ನು, ಗೋಬಿ ಅನ್ನೋದೇ ಬರ್ತಾ ಇದೆ. ಸೊ ಅದೆಲ್ಲ ತಿಂದು ಆಫ್ಟರ್ನೂನ್ ಸ್ವಲ್ಪ ಕೆಲಸ ಇತ್ತು ಅಂತ ಆಚೆ ಹೋಗಿದ್ವಿ. ಸೊ ಆಚೆನೇ ಲಂಚ್ ಎಲ್ಲ ಮುಗಿಸ್ಕೊಂಡು ಈವ್ನಿಂಗ್ ಮನೆಗೆ ಬಂದ್ವಿ. ಸೊ ಮನೆಗೆ ಬಂದ ಮೇಲೆ ಡಿನ್ನರ್ ಮಾಡ್ತಾ ಮಾಡ್ತಾ ಇರಬೇಕಾದ್ರೇ ನನಗೆ ಗ್ಯಾಸ್ ಖಾಲಿ ಆಗಿಬಿಡ್ತು. ಸೊ ಗ್ಯಾಸ್ ಯಾವಾಗಿದ್ರು ನಮ್ಮ ಮನೇಲಿ ಒಂದು ಎಕ್ಸ್ಟ್ರಾ ಇದ್ದೇ ಇರುತ್ತೆ. ಸೊ ಈ ಥರ ನೈಟ್ ಟೈಮಲ್ಲಿ ಗ್ಯಾಸೆಲ್ಲ ಆಗೋದ್ರೆ ಸ್ವಲ್ಪ ಕಷ್ಟ ಆಗುತ್ತಲ್ಲ, ಹಾಗಾಗಿ ಒಂದು ಸ್ಪೇರ್ ಅಂತ ಇಟ್ಟೇ ಇಟ್ಟಿರ್ತೀವಿ. ಫೈನಲಿ ಅದು ಇದ್ದಿದ್ದಕ್ಕೆ ಈಸಿ ಆಯಿತು. ಸೊ ರಾತ್ರಿ ಅಡುಗೆನೂ ಸಹ ಮಾಡ್ಕೊಂಡ್ವಿ. ಸೊ ಇದಾಗಿತ್ತು ಇವತ್ತಿನ ವೀಡಿಯೋ. ಹೇಗನ್ನಿಸ್ತು ಅಂತ ಹೇಳಿ ತಪ್ಪದೆ ಕಮೆಂಟ್ ಮಾಡಿ. Lots of love, bye bye.